ಈಗ ಗೋಷ್ಠಿ ಕರೆದ ಉದ್ದೇಶ ಏನು ಅಂತ ಹೇಳಿದ್ರೆ, ನಮ್ಮದು ಆದಿಜಾಂಬ ಸಮುದಾಯ, ತಮಗೆಲ್ಲ ಗೊತ್ತಿದೆ. ನಾವು ಸುಮಾರು 32 ವರ್ಷದಿಂದ ಕೂಡ ಈ ರಾಜ್ಯದಲ್ಲಿ ಈ ಮೀಸಲಾತಿನಲ್ಲಿ ಏನು 15% ಮೀಸಲಾತಿ ಇತ್ತು, ಅದರಲ್ಲಿ ಮಾದಿಗ ಸಮುದಾಯಕ್ಕೆ ಜನಸಂಖ್ಯೆ ಆಧಾರದ ಮೇಲೆ ಪ್ರತ್ಯೇಕವಾಗಿ ಮೀಸಲಾತಿ ಕೊಡಬೇಕು ಅನ್ನುವಂಥ ಹೋರಾಟವನ್ನು ಶುರು ಮಾಡಿದ್ವಿ. ಈಗ ಅದು ಸುಮಾರು ವರ್ಷಗಳ ನಂತರ ನಮ್ಮ ಹೋರಾಟ ಮುಂದುವರೆದು ಅದಕ್ಕೆ ಪರ ವಿರೋಧಗಳೆಲ್ಲ ಆಗಿ ನಮ್ಮ ಈ ಒಂದು ಹೋರಾಟದ ಫಲವಾಗಿ ನ್ಯಾಯಮೂರ್ತಿ ಸದಾಶಿವ ಆಯೋಗವನ್ನು ರಚನೆ ಮಾಡಿತ್ತು ಸರ್ಕಾರ. ನ್ಯಾಯಮೂರ್ತಿಗಳು ಸುಮಾರು 6 ವರ್ಷಗಳ ಕಾಲ ಅಧ್ಯಯನ ಮಾಡಿ ಅದ್ರ ಬಗ್ಗೆ ಈ ಸಮುದಾಯದಲ್ಲಿರುವಂಥ SCನಲ್ಲಿರುವಂಥ 101 ಉಪಜಾತಿಗಳಲ್ಲಿ ಯಾರ್ಯಾರು ಎಷ್ಟು ಮಟ್ಟಿಗೆ ಮುಂದುವರೆದಿದ್ದಾರೆ, ಎಷ್ಟು ಹಿಂದುಳಿದಿದ್ದಾರೆ ಅನ್ನುವಂಥ ಆಧಾರದ ಮೇಲೆ ಅವರ ಶೈಕ್ಷಣಿಕವಾದಂಥ, ಸಾಮಾಜಿಕ, ರಾಜಕೀಯ, ಆರ್ಥಿಕ, ಔದ್ಯೋಗಿಕ ರಂಗಗಳಲ್ಲಿನ ಎಲ್ಲ ವಿಷಯಗಳನ್ನು ಅವರು ಅಧ್ಯಯನ ಮಾಡಿ ನ್ಯಾಯಮೂರ್ತಿ ಸದಾಶಿವ ಅವರು 2012ರಲ್ಲಿ ಸರ್ಕಾರಕ್ಕೆ ಒಂದು ವರದಿಯನ್ನು ಕೊಟ್ಟಿರ್ತಾರೆ. ಆಗ ಸದಾನಂದಗೌಡರು ಮುಖ್ಯಮಂತ್ರಿ ಆಗಿದ್ದರು. ಆದರೆ ಆ ವರದಿ ಇದುವರೆಗೂ ಅದು ಸದನದಲ್ಲಿ ಚರ್ಚೆನೇ ಆಗಲಿಲ್ಲ. ಆದರೆ ಎಲ್ಲ ರಾಜಕೀಯ ಪಕ್ಷ ಕೂಡ ಅವತ್ತಿನ ಕೂಡ ನಾವು ನಿಮ್ಮ ಪರವಾಗಿದ್ದೀವಿ, ನಮ್ಮ ಸರ್ಕಾರ ಬಂದರೆ ಅದನ್ನು ಅನುಷ್ಠಾನ ಮಾಡ್ತೀವಿ ಅಂತ ಹೇಳ್ತಾನೆ ಬಂದರು, ಮಾಡಲಿಲ್ಲ. ಕೊನೆಗೆ ಆಗಸ್ಟ್ 1ನೇ ತಾರೀಕು ರಾಷ್ಟ್ರದ ಸರ್ವೋಚ್ಚ ನ್ಯಾಯಾಲಯ ಅದರ 7 ಜಡ್ಜಸ್ ಬೆಂಚು ನಮ್ಮ ಪರವಾಗಿ ಒಂದು ತೀರ್ಪನ್ನು ಕೊಟ್ಟಿದೆ. ಆ ತೀರ್ಪಿನಲ್ಲಿ ಅವ್ರು ಏನು ಹೇಳ್ತಾರೆ ಅಂದರೆ, ಮೀಸಲಾತಿಯಲ್ಲಿ ಒಳ ಮೀಸಲಾತಿ ಮಾಡುವಂಥ ಅಧಿಕಾರ ರಾಜ್ಯ ಸರ್ಕಾರಗಳಿಗೆ ಇದೆ ಅಂಥೇಳಿ ಒಂದು ಒಳ್ಳೆಯ ತೀರ್ಪನ್ನು ಕೊಟ್ಟಿದೆ. ಯಾಕಂದರೆ ಈ ಹಿಂದೆ 5 ಜನರ ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಅವರು ಇದ್ದಂಥ ಸಂದರ್ಭದಲ್ಲಿ 2004ರಲ್ಲಿ ಮೀಸಲಾತಿ ಒಳಗಡೆ ಮತ್ತೆ ಒಳ ಮೀಸಲಾತಿ ಮಾಡ್ಲಿಕ್ಕೆ ಬರೋದಿಲ್ಲ ಅನ್ನುವಂಥ ವಿರುದ್ಧವಾದ ತೀರ್ಪು ಕೊಟ್ಟಿದ್ರು. ಆದರೆ 2020ರಲ್ಲಿ 5 ಜನರ ಒಂದು ಸರ್ವೋಚ್ಚ ನ್ಯಾಯಾಲಯದ ಒಂದು ಬೆಂಚು ಇಲ್ಲ, ರಾಜ್ಯ ಸರ್ಕಾರ ಮಾಡ್ಬೋದು ಅನ್ನುವಂಥ ತೀರ್ಪು ಕೊಟ್ಟಿದ್ರಿಂದ ಸೊ ಅದ್ರ ಮೇಲೆ ಮತ್ತೆ ಅವರು ಹೇಳಿದ್ರು, ನಮಗಿಂತಲೂ ದೊಡ್ಡದಾದ ಒಂದು ಬೆಂಚ್ಗೆ ಅಧಿಕಾರ ಇದೆ, ನಾವು ಅವರಿಗೆ ವರ್ಗಾವಣೆ ಮಾಡ್ತೀವಿ ಅಂತ ಹೇಳಿದ್ರು. ಅದ್ರ ಪ್ರಕಾರ 7 ಜನರ ಒಂದು ಬೆಂಚ್ ಇರುವಂಥ ನ್ಯಾಯಮೂರ್ತಿ ಚಂದ್ರಚೂಡ್ ಇದ್ದಂಥ ಒಂದು ಬೆಂಚು ತೀರ್ಪಿನಲ್ಲಿ ನಮ್ಮ ಪರವಾಗಿ ತೀರ್ಪು ಕೊಟ್ಟಿದೆ. ಆದರೆ ಇವತ್ತು ಈ ರಾಜ್ಯದ ಅಧಿಕಾರದ ಚುಕ್ಕಾಣಿ ಹಿಡಿದಿರುವಂಥ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪ್ರಾರಂಭದಲ್ಲಿ ಅದನ್ನು ನೋಡಿ, ಈಗ ಸರ್ಕಾರಕ್ಕೆ ಇದ್ದಂಥ ಎಲ್ಲ ಅಡೆತಡೆಗಳು ನಿವಾರಣೆ ಆಗಿದೆ, ನಾವು ಇದನ್ನು ಅನುಷ್ಠಾನ ಮಾಡ್ತೀವಿ ಅಂತ ಹೇಳಿದರು.
ಆದರೆ ಏನಾಯ್ತೋ ಗೊತ್ತಿಲ್ಲ, ಒಳಗಡೆ ಯಾರು ವಿರೋಧ ಮಾಡ್ತಾರೋ ಗೊತ್ತಿಲ್ಲ. ಆದರೆ ಇದು ಅವರು ಇನ್ನೂ ಮೀನಮೇಷ ಮಾಡ್ತಾವ್ರೆ. ಜೊತೆಗೆ ನಾವೆಲ್ಲ ಅವ್ರ ಮೇಲೆ ಮುಗಿಬಿದ್ದು ಒತ್ತಡ ಹೇಳ್ತಿದ್ರು ಕೂಡ ಮೊನ್ನೆ 3 ತಿಂಗಳ ಕಾಲಾವಕಾಶ ಒಂದು ಆಯೋಗ ರಚನೆ ಮಾಡ್ತೀವಿ ಅಂತ ಹೇಳಿದ್ರು. ಕೊನೆಗೆ ಮೊನ್ನೆ ಒಂದು ಆಯೋಗ ರಚನೆ ಮಾಡಿ ಅವ್ರಿಗೆ 2 ತಿಂಗಳ ಅವಕಾಶ ಕೊಟ್ಟಿದ್ದಾರೆ. 2 ತಿಂಗಳಲ್ಲಿ ಒಂದು ತೀರ್ಪನ್ನು ಕೊಡಬೇಕು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅಂತೇಳಿ. ಹಿಂದೆ ಕೂಡ ಅವರು ಕೆಲವರೆಲ್ಲ ಆಯೋಗಗಳ ಅಧ್ಯಕ್ಷರಾಗಿದ್ದರು. ಅವರ ಅಧ್ಯಕ್ಷತೆಯಲ್ಲಿ ಮತ್ತೆ ಒಂದು ಆಯೋಗ ರಚನೆ ಆಗಿದೆ. ರಚನೆ ಆಗಿ ಆಗಲೇ ಈಗ ಒಂದು 15 ದಿವಸ ಆಯಿತು. ಆದರೆ ಸರ್ಕಾರದಿಂದ ಅವ್ರಿಗೆ ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಟ್ಟಿಲ್ಲ, ಅವ್ರಿಗೆ ಸಿಬ್ಬಂದಿ ಕೊಟ್ಟಿಲ್ಲ, ಮತ್ತೆ ಅವ್ರಿಗೆ ಕಚೇರಿ ಕೊಟ್ಟಿಲ್ಲ. ಸೊ ಅದಿಲ್ಲದೆ 2 ತಿಂಗಳಲ್ಲಿ ಅವ್ರು ಏನು ಯಾವ ವರದಿಯನ್ನು ಕೊಡ್ಲಿಕ್ಕೆ ಸಾಧ್ಯ? ಇದು ಏನಿಲ್ಲ, ಡಿಲೇ ಮಾಡುವಂಥ ಒಂದು ಟ್ಯಾಕ್ಟಿಕ್ಸ್ ಅಷ್ಟೇ. ಸೊ ಇದನ್ನು ನಾವು ವಿರೋಧಿಸ್ತೀವಿ. ಸೊ ಇದಕ್ಕಾಗಿ ನಾವು ಕಳೆದ 32 ವರ್ಷದಲ್ಲಿ ಕೂಡ ನಾವು ನಿರಂತರವಾಗಿ ಬೆಂಗಳೂರು ಮತ್ತು ಬೇರೆ ಬೇರೆ ಭಾಗದಲ್ಲಿ ಮಾದಿಗ ಸಮುದಾಯದ ಒಂದು ಸಮಾವೇಶಗಳು ಮಾಡ್ತಾ ಬಂದಿದ್ದೀವಿ. ಈ ವರ್ಷ ಅದು ಪ್ರತಿ ವರ್ಷ ಡಿಸೆಂಬರ್ ಮಾಡ್ತಾ ಇದ್ವಿ, ಡಿಸೆಂಬರ್ 1ಕ್ಕೆ. ಈಗ ತಡ ಆಗಿರೋದ್ರಿಂದ ಈ ತಿಂಗಳು 30ಕ್ಕೆ ಮಾಡಬೇಕು ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡಿದ್ದೀವಿ ಬಂಧುಗಳೇ. ಅವತ್ತು ಇಡೀ ರಾಜ್ಯದಿಂದ ಸುಮಾರು 5 ಲಕ್ಷ ಜನರು ಬೆಂಗಳೂರಿಗೆ ಬರುವಂಥ ಸಾಧ್ಯತೆ ಇದೆ. ಇದರ ಒಂದು ಮುಖಂಡತ್ವವನ್ನು ನಮ್ಮ ಈ ಕರ್ನಾಟಕ ಆದಿ ಜಾಂಬವ (ಮಾದಿಗ) ಸಂಘಟನೆ ಒಕ್ಕೂಟದ ರಾಜ್ಯಾಧ್ಯಕ್ಷರಾದಂಥ ಮಾಜಿ ಸಚಿವ ಆಲ್ಕೋಡ್ ಹನುಮಂತಪ್ಪ ಅವರು ವಹಿಸಿದ್ದಾರೆ. ನಿನ್ನೆ ಕೂಡ ಈ ಬಗ್ಗೆ ಅವರ ಅಧ್ಯಕ್ಷತೆಯಲ್ಲಿ ಈ ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಮೇಜರ್ ಮಣಿವಣ್ಣನವರ ಜೊತೆ ಕೂಡ ಒಂದು ಮಾತುಕತೆ ಇಟ್ಕೊಂಡಿದ್ವಿ. ಮಾತುಕತೆ ಫಲಪ್ರದವಾಗಿದೆ. ಈ ನಮ್ಮ ಒಂದು ಸಮಾವೇಶಕ್ಕೆ ಸರ್ಕಾರದಿಂದ ನಮಗೆ ಸಹಕಾರ ಕೊಡಬೇಕು, ಅನುಮತಿ ಕೊಡಬೇಕು ಅನ್ನುವಂಥ ವಿಷಯವನ್ನು ಅವ್ರ ಮುಂದಿಟ್ಟು ನಾವು ಅವ್ರ ಸಹಾಯ ಕೇಳಿದ್ವಿ. ಅವರು ಅದಕ್ಕೆ ಒಪ್ಕೊಂಡಿದ್ದಾರೆ. ಸೊ ಈ ತಿಂಗಳ 30ನೇ ತಾರೀಕು ನಾವು ದೊಡ್ಡ ಸಮಾವೇಶ ಮಾಡಬೇಕು ಅಂತಿದ್ವಿ. ಈ ಸಮಾವೇಶಕ್ಕೆ ಇಡೀ ರಾಜ್ಯದಿಂದ ಎಲ್ಲ 33,000 ಗ್ರಾಮಗಳಿಂದ ನಮ್ಮ ಜನ ಬರ್ತಾರೆ. ಅವತ್ತು ಇಡೀ ಬೆಂಗಳೂರು ಬಂದ್ ಆಗ್ತದೆ. ಅವತ್ತು ಎಲ್ಲಿ ನೋಡಿದ್ರು ಜನನೇ ತುಂಬಿರ್ತಾರೆ. ಯಾಕಂದ್ರೆ ತಾವೆಲ್ಲ ನೋಡಿರ್ಬೋದು, 2016ರಲ್ಲಿ ಹುಬ್ಬಳ್ಳಿಯಲ್ಲಿ ಇದೇ ಥರ ಒಂದು ದೊಡ್ಡ ಸಮಾವೇಶ ಮಾಡಿದ್ವಿ. ಅವತ್ತು ಕೂಡ ಇಡೀ ಹುಬ್ಬಳ್ಳಿ ಬಂದಾಗಿತ್ತು. ಸೊ ಅವಾಗ ಅವತ್ತು ಮುಖ್ಯಮಂತ್ರಿಗಳು ಬಂದು ನಮಗೇನು ಆಶ್ವಾಸನೆ ಕೊಟ್ಟರು. ಆದರೆ ಒಬ್ಬರು MLC ಮಾಡಿದ್ರು, ಮತ್ತೇನು ಮಾಡಲಿಲ್ಲ. ಮತ್ತು ಅವ್ರಿಗೊಂದು ಅಧಿಕಾರ ಕೊಟ್ಟರು, ಸಚಿವ ಸ್ಥಾನ ಕೊಟ್ಟರು. ಅದು 2008ರಲ್ಲಿ ನಾವು ನಮ್ಮ ಸಂಘದ ಒಂದು ನೇತೃತ್ವದಲ್ಲಿ ಬೆಂಗಳೂರಲ್ಲಿ ಒಂದು ದೊಡ್ಡ ಸಮಾವೇಶ ಮಾಡಿ ಇಲ್ಲಿ ಒಂದು 2 ಲಕ್ಷ ಜನ ಸೇರಿ ಇಡೀ ಬೆಂಗಳೂರು ಬಂದಾಗಿತ್ತು. ಅವತ್ತು ಕೂಡ ಮುಖ್ಯಮಂತ್ರಿಗಳು 3 ಸಾರಿ ಕರೆದು ಸಭೆ ಮಾಡಿ ನಿಮ್ಮ ಆರ್ಥಿಕ ಅಭಿವೃದ್ಧಿಗೆ ಆದಿಜಾಂಬವ ಅಭಿವೃದ್ಧಿ ನಿಗಮ ಮಾಡಿಕೊಡ್ತೀನಿ ಅಂತೇಳಿ 600 ಕೋಟಿ ಕೊಟ್ಟು ಒಂದು ನಿಗಮವನ್ನು ಸ್ಥಾಪನೆ ಮಾಡಿಕೊಟ್ರು.
ಆ ಒಂದು ಸಮಾವೇಶಕ್ಕೆ ಇಡೀ ಕರ್ನಾಟಕದಿಂದ ಎಲ್ಲ 125 ತಾಲೂಕುಗಳಿಂದಲೂ, ಎಲ್ಲ 31 ಜಿಲ್ಲೆಗಳಿಂದಲೂ, ಬೆಂಗಳೂರಿನ ಎಲ್ಲ ಎಲ್ಲ 198 ವಾರ್ಡಿಂದಲೂ ಕೂಡ ನಮ್ಮ ಮಾದಿಗ ಸಮುದಾಯ ಬರುವಂಥ ವ್ಯವಸ್ಥೆನ ನಾವು ಈಗಾಗಲೇ ಏರ್ಪಾಟು ಮಾಡ್ಕೊಂಡಿದ್ದೀವಿ. ಎಲ್ಲ ಕಡೆಗೂ ಕೂಡ ನಾವೆಲ್ಲ ಈಗಾಗಲೇ ಪತ್ರಿಕಾ ಮುಖಾಂತರ ಅಥವಾ ಹ್ಯಾಂಡ್ ಬಿಲ್ ಮುಖಾಂತರ ಅಥವಾ ನಾವು ಎಲ್ರಿಗೂ ಎಲ್ಲ ಕೇರಿಗಳಿಗೂ ಕೂಡ ಮಾದಿಗ ಕೇರಿಗಳಿಗೆ ಭೇಟಿ ಮಾಡಿ ಈ ಒಂದು ಸಮಾವೇಶಕ್ಕೆ ನಾವೊಂದು ಸುಮಾರು 2ರಿಂದ 3 ಲಕ್ಷ ಅಥವಾ 5 ಲಕ್ಷ ಜನ ಅಂತ ಸೇರಿಸುವಂಥ ವ್ಯವಸ್ಥೆನ ನಾವು ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಎಲ್ಲ ಸಮುದಾಯದವರು ಅವರವರ ಶಕ್ತಿ ಪ್ರದರ್ಶನ ಮಾಡ್ತಾ ಇರ್ತಾರೆ. ಮುಖ್ಯಮಂತ್ರಿಗಳೇ ಶಕ್ತಿ ಪ್ರದರ್ಶನ ಮಾಡುವಾಗ ನಮ್ಮ ಜನಾಂಗದ್ದು ನಾವು ಮಾಡೋದ್ರಲ್ಲಿ ಅರ್ಥ ಇದೆ ಅಂತ ನಾನಾದ್ರು ಭಾವಿಸ್ತೇನೆ. ಯಾಕಂದರೆ ಯಾವುದೋ ಒಂದು ಕಾರಣದಿಂದ ಎಲ್ಲ ಭರವಸೆಗಳು ಕೊಟ್ಟು ಕೂಡ ನಮಗೆ ವರ್ಗೀಕರಣನ ಎಲ್ಲೋ ಒಂದು ಕಡೆ ತಾತ್ಸಾರ ತೋರಿಸ್ತಾ ಇದ್ದಾರೆ ಅಂತ ಅನಿಸುತ್ತೆ. ಎಲ್ಲ ಭರವಸೆಗಳು ಕೊಟ್ಟು ಎಲ್ಲ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದ್ರು ಕೂಡ ನಿಷ್ಕಾರಣವಾಗಿ ವಿನಾಕಾರಣ ಸುಮ್ಮನೆ ತಾತ್ಸಾರ ತೋರಿಸ್ತಾ ಇದ್ದಾರೆ. ನಮ್ಮ ವರ್ಗೀಕರಣದಲ್ಲಿ ನಮ್ಮ ಪಾಲು ನಮ್ಗೆ ಕೇಳ್ತಾ ಇದೀವಿ ಅಷ್ಟೇ ಬಿಟ್ಟರೆ, ಸಂವಿಧಾನ ರೀತಿಯಲ್ಲಿ ಕೇಳ್ತಾ ಇದೀವಿ ಬಿಟ್ಟರೆ ನಾವೇನು ಬೇರೆ ಇಲ್ಲದೇ ಇರೋದನ್ನು ಕೇಳ್ತಾ ಇಲ್ಲ. ಹಾಗಾಗಿ ಈ ಒಂದು ದೊಡ್ಡ ಸಮಾವೇಶಕ್ಕೆ ಮಾಧ್ಯಮದವರು ತಾವೆಲ್ಲರೂ ಕೂಡ ಒಳ್ಳೆಯ ನಮ್ಮ ಜನಾಂಗಕ್ಕೆ ಪ್ರಚಾರ ಆಗೋ ರೀತಿಯಲ್ಲಿ ಇದನ್ನೆಲ್ಲ ಮಾಧ್ಯಮದಲ್ಲಿ ಪ್ರಚುರಪಡಿಸಬೇಕು. ಹಾಗೆ ನಮ್ಮ ಜನಾಂಗಕ್ಕೆಲ್ರಿಗೂ ಕೂಡ ಈ 30ನೇ ತಾರೀಕು ತಿಳಿಸಿ ಎಲ್ಲ ಜನ ನಮ್ಮ ಜನಾಂಗದ ಎಲ್ಲ ಜನಗಳು ಸಹ 30ನೇ ತಾರೀಕು ಸೇರುವಂಥ ವ್ಯವಸ್ಥೆ ಮಾಡಬೇಕಂತ ಈ ಸಂದರ್ಭದಲ್ಲಿ ನಾನು ಕೇಳ್ತೀನಿ.